ಹಾಯ್ ಹಲೋ ಸ್ನೇಹಿತರೆ, welcome back to my channel. ನವರಾತ್ರಿಯ 5ನೇ ದಿನ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡುವಂಥದ್ದು. ಮಕ್ಕಳ ಆಯಸ್ಸು ವೃದ್ಧಿಗಾಗಿ, ತೊಂದರೆಗಳ ನಿವಾರಣೆಗಾಗಿ ಈ ದಾನವನ್ನು ಮಾಡಬೇಕಾಗತ್ತೆ. ಇನ್ನು ಸಂತಾನ ಭಾಗ್ಯಕ್ಕೋಸ್ಕರ ಸಂತಾನ ಪ್ರಾಪ್ತಿ ಆಗಬೇಕು ಅನ್ನೋರು ಈ ಮಂತ್ರವನ್ನು ಪಠಿಸಬೇಕಾಗತ್ತೆ. ಇನ್ನು ಧನ ಸಂಪತ್ತು ಅಭಿವೃದ್ಧಿಗಾಗಿ ನಾವು ಸಂಜೆ ತುಳಸಿ ಗಿಡದಲ್ಲಿ ರಹಸ್ಯವಾಗಿ ಈ ವಸ್ತುವನ್ನು ಇಡೋದ್ರಿಂದ ಶ್ರೀಮನ್ನಾರಾಯಣ ಹಾಗೂ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಕ್ಕಿ ನಿಮ್ಮ ಮನೆಯಲ್ಲಿ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ನವರಾತ್ರಿಯ 5ನೇ ದಿನದಂದು ದುರ್ಗಾದೇವಿಯ 5ನೇ ರೂಪವಾದ ಸ್ಕಂದಮಾತಾ ದೇವಿಯನ್ನು ಪೂಜಿಸಲಾಗತ್ತೆ. ಇನ್ನು ಸ್ಕಂದಮಾತಾಳು ಸ್ಕಂದ ಅಂದರೆ ಕಾರ್ತಿಕೇಯನ ತಾಯಿಯಾಗಿದ್ದಾಳೆ. ಆದ್ದರಿಂದ ದುರ್ಗಾದೇವಿಯ 5ನೇ ರೂಪವನ್ನು ಸ್ಕಂದಮಾತಾ ದೇವಿ ಎಂದು ಕರೆಯಲಾಗತ್ತೆ. ಹಾಗಾಗಿ ನವರಾತ್ರಿ ಹಬ್ಬದ 5 ದಿನವೂ ಹೆಚ್ಚು ಮಹತ್ವವನ್ನು ಪಡೆದುಕೊಂಡಿರುವ ದಿನವಾಗಿದೆ. ನವರಾತ್ರಿ ಹಬ್ಬದ 5ನೇ ದಿನದಂದು ಸ್ಕಂದ ಮಾತಾಳನ್ನು ಪೂಜಿಸೋದ್ರಿಂದ ವ್ಯಕ್ತಿಯ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೊಂದುತ್ತಾನೆ ಅನ್ನುವ ನಂಬಿಕೆ ಕೂಡ ಇದೆ. ಇನ್ನು ಪಂಚಮಿ ತಿಥಿಯ ಅಧಿದೇವತೆ ಯಾರು ಅನ್ನೋದಾದರೆ ಸ್ಕಂದಮಾತೆ. ಮಕ್ಕಳಾಗಬೇಕೆಂಬ ಆಸೆ ಇರುವವರು ಮಾತೃದೇವತೆಯ ಪೂಜೆಯನ್ನು ಮಾಡಬೇಕು ಮತ್ತು ಮಂತ್ರಗಳನ್ನು ಪಠಿಸಬೇಕು. ಇದರಿಂದ ಸಂತಾನ ಭಾಗ್ಯ ಕರುಣಿಸ್ತಾಳೆ ಮತ್ತು ಧನ ಲಾಭವನ್ನು ಕೂಡ ಸೃಷ್ಟಿ ಮಾಡ್ತಾಳೆ. ಹಾಗಾಗಿ ಯಾವ ಮಂತ್ರವನ್ನು ಪಠಿಸಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ, ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಸಿಂಹಾಸನ ಗತಾ ನಿತ್ಯಂ ಪದ್ಮಶ್ರೀ ತಕಾರಾದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾಂ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಸಿಂಹಾಸನ ಗತಾ ನಿತ್ಯಂ ಪದ್ಮಶ್ರೀ ತಕಾರಾದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾಂ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಂತಾನ ಭಾಗ್ಯ ಅಪೇಕ್ಷೆ ಉಳ್ಳವರು, ಇಷ್ಟು ವರ್ಷಗಳಾದರೂ ಮಕ್ಕಳು ಆಗ್ತಾ ಇಲ್ಲ ಅನ್ನೋರು ನೀವು ನಾಳೆ ದಿನ ನವರಾತ್ರಿಯ 5ನೇ ದಿನ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡಬೇಕಂದ್ರೆ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಮಕ್ಕಳ ಆಯಸ್ಸು ಹೆಚ್ಚಾಗಬೇಕು, ಬರುವಂಥ ತೊಂದರೆಗಳು ನಿವಾರಣೆ ಆಗಬೇಕು, ಕಷ್ಟಗಳು ನಾಶ ಆಗಬೇಕು ಅನ್ನೋರಾದರೆ ನೀವು ನಾಳೆ ಯಾವ ಪ್ರಸಾದವನ್ನು ತಾಯಿಗೆ ಇಡಬೇಕು ಅನ್ನೋದಾದರೆ ನಾಳೆ 5ನೇ ದಿನ ದುರ್ಗಾ ದೇವಿಗೆ ಅಂದರೆ ಸ್ಕಂದ ಮಾತಾ ದೇವಿಗೆ ನೀವು ಬಾಳೆಹಣ್ಣನ್ನು ಅರ್ಪಿಸಬೇಕಾಗತ್ತೆ ಪ್ರಸಾದವಾಗಿ. ಪ್ರಸಾದವಾಗಿ ಅರ್ಪಣೆ ಆಗಿ ನಂತರ ನೀವು ಅಂದರೆ ಆರತಿ ಎಲ್ಲ ಆಗಿ ಪೂಜೆ ಆದ ನಂತರ ನೀವು 5 ಹೆಣ್ಣು ಮಕ್ಕಳಿಗೆ ನೀವು ಬಾಳೆಹಣ್ಣಿನ ಪ್ರಸಾದವನ್ನು ಕೊಡಬೇಕಾಗತ್ತೆ. ಅಂದರೆ ನಿಮ್ಮ ಮನೆಗೆ 5 ಹೆಣ್ಮಕ್ಳು, ಯಾವ ವಯಸ್ಸಾದರೂ ಪರವಾಗಿಲ್ಲ, 5 ಹೆಣ್ಣು ಮಕ್ಕಳನ್ನು ಕರೆದು ನೀವು ಅವರಿಗೆ ಒಂದೊಂದು ಬಾಳೆಹಣ್ಣು ಅಥವಾ ಎರಡೆರಡು ಬಾಳೆಹಣ್ಣು 5 ಜನಕ್ಕೆ ನೀವು ಬಾಳೆಹಣ್ಣನ್ನು ಕೊಡಬೇಕಾಗತ್ತೆ.
ಈ ರೀತಿಯಾಗಿ ನೀವು ಬಾಳೆಹಣ್ಣನ್ನು ಕೊಡೋದ್ರಿಂದ ಸ್ಕಂದಮಾತಾ ದೇವಿ ತುಂಬಾ ಸಂತೋಷವನ್ನು ಪಡ್ತಾಳೆ ಮತ್ತು ಮಕ್ಕಳಿಗೆ ಬರಬಹುದಾದಂಥ ಎಲ್ಲ ತೊಂದರೆಗಳನ್ನು ಕೂಡ ನಾಶ ಮಾಡ್ತಾಳೆ. ಮಕ್ಕಳ ಆಯಸ್ಸು ಅನ್ನೋದು ವೃದ್ಧಿಯಾಗುತ್ತೆ. ಅವರು ಎಂತಹ ತೊಂದರೆಗಳು ಬರ್ತಾ ಇದ್ರೂ ಕೂಡ ಅದು ಕೂಡ ನಿವಾರಣೆ ಅನ್ನೋದು ಆಗುತ್ತೆ. ಹಾಗಾಗಿ ನಾಳೆ ನೀವು ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡಿ ಆರತಿ ಪೂಜೆ ಎಲ್ಲ ಆದ ನಂತರ 5 ಜನ ಹೆಣ್ಣು ಮಕ್ಕಳಿಗೆ ನೀವು ಬಾಳೆಹಣ್ಣನ್ನು ನೀವು ಕೊಡಬೇಕಾಗತ್ತೆ. ನವರಾತ್ರಿಯ 5ನೇ ದಿನ ವಿಶೇಷವಾಗಿ ಸ್ಕಂದಮಾತಾ ದೇವಿಯನ್ನು ಪೂಜಿಸಲಾಗುತ್ತೆ. ದೇವಿಯ ಈ ರೂಪವನ್ನು ಪೂಜಿಸುವ ಮೂಲಕ ಭಕ್ತರ ಎಲ್ಲ ಆಸೆಗಳು ಕೂಡ ಈಡೇರ್ತವೆ. ಆದರೆ ಮೋಕ್ಷದ ಮಾರ್ಗವನ್ನು ಸಹ ಪ್ರವೇಶಿಸಬಹುದು. ದೇವಿ ತನ್ನ ಭಕ್ತರ ಮೇಲೆ ಮಕ್ಕಳಂತೆ ವಾತ್ಸಲ್ಯವನ್ನು ಕೂಡ ತೋರಿಸ್ತಾಳೆ. ದೇವಿಯನ್ನು ಪೂಜಿಸೋದ್ರಿಂದ ನಕಾರಾತ್ಮಕ ಶಕ್ತಿಗಳು ಕೂಡ ನಾಶವಾಗುತ್ತೆ. ತಾಯಿಯನ್ನು ನೆನಪಿಸಿಕೊಂಡರೆ ಮಾತ್ರ ಅಸಾಧ್ಯ ಕಾರ್ಯಗಳು ಕೂಡ ಸಾಧ್ಯ ಆಗುತ್ತೆ. ಇನ್ನು ಕಾರ್ತಿಕೇಯನ ತಾಯಿಯಾದ ಕಾರಣ ದೇವಿಯ ಈ ರೂಪಕ್ಕೆ ಸ್ಕಂದಮಾತಾ ಎಂಬ ಹೆಸರು ಕೂಡ ಬಂತು. ಕಾಶಿಖಂಡ, ದೇವಿ ಪುರಾಣ, ಸ್ಕಂದ ಪುರಾಣಗಳಲ್ಲೂ ಕೂಡ ದೇವಿಯ ಬಗ್ಗೆ ವಿಶಾಲವಾದ ವರ್ಣನೆ ಕೂಡ ಇದೆ. ದೇವಿಯನ್ನು ಪೂಜಿಸಿದರೆ ಶಾಂತಿ ಮತ್ತು ಸಂತೋಷ ಕೂಡ ಇರುತ್ತೆ. ಇನ್ನು ಸ್ಕಂದಮಾತಾ ಕುಮಾರ ಕಾರ್ತಿಕೇಯನ ತಾಯಿಯ ರೂಪದ ಬಗ್ಗೆ ಮಾತನಾಡುವಾಗ ಸ್ಕಂದ ದೇವನು ಸ್ಕಂದ ಮಾತೆಯ ತೊಡೆಯ ಮೇಲೆ ಕುಳಿತಿದ್ದಾನೆ. ತಾಯಿ ಸ್ಕಂದಮಾತಾ ಕಮಲದ ಆಸನದ ಮೇಲೆ ಕುಳಿತಿದ್ದಾಳೆ. ಆದ್ದರಿಂದ ಅವಳನ್ನು ಪದ್ಮಾಸನ ದೇವಿ ಅಂತಲೂ ಕೂಡ ಕರೀತಾರೆ. ಇನ್ನು ಸ್ಕಂದ ಮಾತೆಯನ್ನು ಗೌರಿ ಮಹೇಶ್ವರಿ, ಪಾರ್ವತಿ ಮತ್ತು ಉಮಾ ಅಂತಲೂ ಕೂಡ ಕರೀತಾರೆ. ದೇವಿಯ ವಾಹನವು ಸಿಂಹವಾಗಿದೆ. ಸ್ಕಂದಮಾತಾ ತಾಯಿ ಹಳದಿ ಬಣ್ಣದ ವಸ್ತುಗಳನ್ನು ಪ್ರೀತಿಸ್ತಾಳೆ. ಆದ್ದರಿಂದ ನೀವು ಆಕೆಗೆ ಎಲೆಕೋಸು, ಲಡ್ಡು, ಕೇಸರಿ ಖೀರು ಅಥವಾ ಯಾವುದೇ ಹಳದಿ ಬಣ್ಣದ ಸಿಹಿಯನ್ನು ಪ್ರಸಾದವಾಗಿ ಅರ್ಪಿಸಬೇಕಾಗತ್ತೆ. ಇನ್ನು ತಾಯಿ ಸ್ಕಂದಮಾತೆಯ ನೆಚ್ಚಿನ ಹೂವಿನ ಬಗ್ಗೆ ಹೇಳೋದಾದರೆ ಅದು ಕಮಲದ ಹೂವಾಗಿದೆ. ಆದ್ದರಿಂದ ಈ ದಿನದಂದು ಸ್ಕಂದಮಾತಾ ದೇವಿಯ ಪಾದಗಳಿಗೆ ಕಮಲದ ಹೂವನ್ನು ಕಡ್ಡಾಯವಾಗಿ ಅರ್ಪಿಸಬೇಕಾಗತ್ತೆ. ಇನ್ನು ತಾಯಿ ಸ್ಕಂದಮಾತಾ ದೇವಿಯು ಬುಧಗ್ರಹದ ಆಡಳಿತವನ್ನು ಒಳಗೊಂಡಿರ್ತಾಳೆ. ಶುದ್ಧ ಮನಸ್ಸು ಹಾಗೂ ಭಕ್ತಿಯಿಂದ ಯಾರು ಆರಾಧನೆಯನ್ನು ಮಾಡ್ತಾರೋ ಅಂಥವರಿಗೆ ದೇವಿ ಖ್ಯಾತಿ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಕೂಡ ನೀಡ್ತಾಳೆ. ತನ್ನ ಭಕ್ತರಿಗಾಗಿ ದೇವಿ ಸಹಾನುಭೂತಿಯನ್ನು ಕೂಡ ತೋರಿಸ್ತಾಳೆ. ಇನ್ನು ಕುಂಡಲಿಯಲ್ಲಿ ಬುಧನು ಪ್ರತಿಕೂಲ ಸ್ಥಾನದಲ್ಲಿದ್ದರೆ ಉಂಟಾಗುವ ಎಲ್ಲ ತೊಂದರೆಗಳನ್ನು ಕೂಡ ಸ್ಕಂದಮಾತಾ ದೇವಿ ನಿವಾರಣೆಯನ್ನು ಮಾಡ್ತಾಳೆ. ಇನ್ನು ಸ್ಕಂದಮಾತಾ ದೇವಿಯು 4 ಭುಜಗಳಿದ್ದು ಒಂದು ಕೈಯಲ್ಲಿ ಸ್ಕಂದನನ್ನು ಹಾಗೂ 2 ಕೈಯಲ್ಲಿ ಕಮಲವನ್ನು ಕೂಡ ಹಿಡಿದಿರ್ತಾಳೆ. ಇನ್ನೊಂದು ಹಸ್ತವು ಅಭಯ ಮುದ್ರೆಯಲ್ಲಿದ್ದು ಸದಾ ತನ್ನ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಾಳೆ. ಇವಳ ಶರೀರ ಬಣ್ಣವು ಸಂಪೂರ್ಣವಾಗಿ ಬೆಳ್ಳಗಿದ್ದು ಕಮಲದ ಆಸನದಲ್ಲಿ ವಿರಾಜಮಾನಳಾಗಿದ್ದಾಳೆ. ಈ ಕಾರಣಕ್ಕೆ ಇವಳನ್ನು ಪದ್ಮಾಸನ ದೇವಿ ಅಂತ ಕೂಡ ಕರೀತೀರಿ. ಸಿಂಹವು ಸ್ಕಂದ ಮಾತೆಯ ವಾಹನ ಕೂಡ ಆಗಿದೆ. ನವರಾತ್ರಿಯ 5ನೇ ದಿನ ಸ್ಕಂದಮಾತಾ ದೇವಿಯನ್ನು ಯಾವ ರೀತಿಯಾಗಿ ಆರಾಧನೆ ಮಾಡಬೇಕು ಅನ್ನೋದಾದರೆ, ನಾಳೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ ಪೂಜೆಗಾಗಿ ಶುದ್ಧ ಮತ್ತು ಪವಿತ್ರ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇನ್ನು ಸ್ಕಂದ ಮಾತೆಯ ಮಂತ್ರದೊಂದಿಗೆ ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಕಳಸ ಸ್ಥಾಪನೆ, ನೀವೇನಾದರೂ ಕಳಸ ಸ್ಥಾಪನೆ ಮಾಡಿದ್ದೀರಿ ಅಥವಾ ಕಳಸ ಸ್ಥಾಪನೆ ನೀವು ನವರಾತ್ರಿಯ ಉದ್ದಕ್ಕೂ ಪ್ರತಿದಿನ ಕೂಡ ಕಳಸ ಸ್ಥಾಪನೆಯನ್ನು ಮಾಡ್ಬೋದು, ಅಥವಾ 9 ದಿನಗಳ ಕಾಲ ಒಂದೇ ಕಳಸವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಪಂಚಾಮೃತ ಹಾಗೂ ಅಭಿಷೇಕವನ್ನು ಮಾಡಬೇಕು. ಪಂಚಾಮೃತವನ್ನು ತಯಾರಿಸಿ ಸ್ಕಂದಮಾತಾ ವಿಗ್ರಹಕ್ಕೆ ಅರ್ಪಿಸಬೇಕಾಗತ್ತೆ. ನೀರು, ಹಾಲು, ಮೊಸರು, ತುಪ್ಪ ಹಾಗೂ ಜೇನುತುಪ್ಪದೊಂದಿಗೆ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಸ್ಕಂದಮಾತೆಯ ಫೋಟೋವನ್ನು ಪೂಜಿಸುತ್ತಿದ್ದರೆ ಆ ವಸ್ತುಗಳನ್ನು ಫೋಟೋದ ಮುಂದೆ ಕೂಡ ಇಡ್ಬೋದು. ಇನ್ನು ಅರ್ಚನೆಯನ್ನು ಮಾಡೋದಾಗಲಿ, ಹಾಗೆ ಸ್ಕಂದಮಾತಾ ದೇವಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸಿ ಆರತಿಯನ್ನು ಕೂಡ ಮಾಡಬೇಕಾಗತ್ತೆ. ಈ ದಿನ ತುಪ್ಪದ ದೀಪವನ್ನು ಬೆಳಗಿಸಿದ್ರೆ ಆಕೆಗೆ ಆರತಿಯನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಇನ್ನು ಸ್ಕಂದಮಾತಾ ದೇವಿಯನ್ನು ನೈವೇದ್ಯವನ್ನು ಕಡ್ಡಾಯವಾಗಿ ನೀವು ಸಾಂಪ್ರದಾಯಿಕವಾಗಿ ಬಾಳೆಹಣ್ಣನ್ನು ನೀವು ಇಡಬೇಕಾಗತ್ತೆ. ಅಂದರೆ ಡ್ರೈ ಫ್ರೂಟ್ಸು ಅಥವಾ ಬಾಳೆಹಣ್ಣು. ನೀವು ಸ್ಕಂದಮಾತೆಯ ಯಾವುದು ಪ್ರಸಾದ ಅನ್ನೋದಾದರೆ ಬಾಳೆಹಣ್ಣು, ಅದಕ್ಕಾಗಿಯೇ ಬಾಳೆಹಣ್ಣನ್ನು ಇಟ್ಟು ನೀವು ಆ ಪ್ರಸಾದವನ್ನು ಮಕ್ಕಳಿಗೆ ಕೊಡೋದ್ರಿಂದ ನಿಮ್ಮ ಮಕ್ಕಳ ಆರೋಗ್ಯ ಅನ್ನೋದು ಚೆನ್ನಾಗಾಗತ್ತೆ, ಬರುವಂಥ ತೊಂದರೆಗಳು ಕೂಡ ನಿವಾರಣೆ ಆಗತ್ತೆ. ಇನ್ನು ನಾಳೆ ನಾವು ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡದಲ್ಲಿ ಯಾವ ಒಂದು ವಸ್ತುವನ್ನು ಇಡಬೇಕು, ಯಾವ ರೀತಿಯಾಗಿ ದೀಪ ಹಚ್ಚಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ನಮಗೆ ಶುಕ್ರವಾರ ಕೂಡ ಇದೆ, ಅದರ ಜೊತೆ ನವರಾತ್ರಿ ಕೂಡ ಇದೆ. ಹಾಗಾಗಿ ಪೂಜೆ ಮಾಡುವ ಸಮಯದಲ್ಲಿ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ತುಳಸಿ ಗಿಡದಲ್ಲಿ ಯಾವ ಒಂದು ವಸ್ತುವನ್ನು ಇಡಬೇಕು ಅನ್ನೋದಾದರೆ ಎರಡೇ ಎರಡು ಏಲಕ್ಕಿ ಕಾಯಿನ ನೀವು ಕೈಯಲ್ಲಿ ತಗೊಂಡು ಮಹಾಲಕ್ಷ್ಮಿಯನ್ನು ಬೇಡ್ಕೊಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಧನಾಕರ್ಷಣೆ ಅನ್ನೋದು ಹೆಚ್ಚಾಗಲಿ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಇರಲಿ, ಯಾವತ್ತಿಗೂ ಹಣದ ಕೊರತೆ ಅನ್ನೋದು ಆಗದೇ ಇರಲಿ, ನಾವು ದುಡಿದಂಥ ಹಣ ನಮ್ಮ ಕೈಯಲ್ಲಿ ನಿಲ್ಲುವಂತಾಗಲಿ, ನಮ್ಮ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ಅನ್ನೋದು ಹರಿತಾ ಇರಲಿ ಅಂತ ನೀವು ಅಮ್ಮನನ್ನು ಬೇಡ್ಕೋಬೇಕಾಗತ್ತೆ. ಬೇಡಿಕೊಂಡು ಆ ಎರಡು ಏನು ಏಲಕ್ಕಿ ಇರುತ್ತಲ್ಲ, ಆ ಏಲಕ್ಕಿನ ಸ್ವಲ್ಪ ಬುಡದಲ್ಲಿ, ಅಂದರೆ ತುಳಸಿ ಗಿಡದ ಬುಡದಲ್ಲಿ ಒಂಚೂರು ಮಣ್ಣು ತೆಗೆದು ಆ ಎರಡು ಏಲಕ್ಕಿಯನ್ನು ಆ ಬುಡದಲ್ಲಿ ಇಡಬೇಕಾಗತ್ತೆ. ಇಟ್ಟು ಸ್ವಲ್ಪ ನೀರನ್ನು ನೀವು ಅರ್ಪಣೆಯನ್ನು ಮಾಡಬೇಕಾಗತ್ತೆ. ನಂತರ ಒಂದು ತುಪ್ಪದ ದೀಪವನ್ನು ಬೆಳಗಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗೆ ಶ್ರೀಮನ್ ನಾರಾಯಣನ ಸಮೇತ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡ್ತಾಳೆ. ನೀವು ಬೇಡ್ಕೊಬೇಕು, ಅಮ್ಮ ಶ್ರೀಮನ್ ನಾರಾಯಣನ ಜೊತೆ ನೀನು ಬಾಮ್ಮ ನಮ್ಮ ಮನೆಗೆ. ಏಕೆಂದರೆ ಯಾವಾಗಲೂ ಗಂಡ ಹೆಂಡತಿ ಇಬ್ಬರೂ ಜೊತೆಯಾಗಿ ಬರಬೇಕು, ಯಾವುದೇ ಮನೆಗೆ ಬರಬೇಕಂದ್ರೂ. ಅದಕ್ಕೋಸ್ಕರ ನೀವು ಯಾವಾಗಲೂ ಬೇಡ್ಕೊಬೇಕಾಗಿರೋದು, ನೀವು ತುಳಸಿಯನ್ನು ಪೂಜೆ ಮಾಡಬೇಕಂದ್ರೆ ಶ್ರೀಮನ್ ನಾರಾಯಣನ ಸಮೇತ ನಮ್ಮ ಮನೆಗೆ ಬಂದು ನಮ್ಮ ಮನೆಯಲ್ಲಿ ಎಲ್ಲ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನೀವು ಬೇಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ನೀವು ಪ್ರಸಾದವಾಗಿ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ನಾಳೆ ದಿನ ತುಳಸಿ ಗಿಡದ ಮುಂದೆ ಇಟ್ಟು ಪ್ರಸಾದವನ್ನು ಇಟ್ಟು ಒಂದು ತುಪ್ಪದ ದೀಪವನ್ನು ಕೂಡ ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಅದರಲ್ಲೂ ನವರಾತ್ರಿ ಬೇರೆ ಇದೆ, ಶುಕ್ರವಾರ ಕೂಡ ಬಂದಿದೆ. ಇನ್ನು ನವರಾತ್ರಿಯ 5ನೇ ದಿನ ಸ್ಕಂದಮಾತಾ ದೇವಿಯನ್ನು ಕೂಡ ಆರಾಧನೆ ಮಾಡ್ಕೊಳ್ಳುವಂಥದ್ದು. ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ಳಿ, ಎಲ್ಲರ ಮನೆಯಲ್ಲಿ ಧನ ಕನಕ ಅನ್ನೋದು ಹೆಚ್ಚಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ನೀವು ಎಷ್ಟು ಲೈಕ್ ಹೆಚ್ಚು ಹೆಚ್ಚು ಲೈಕ್ ಬರುತ್ತೋ ನನಗಷ್ಟು ಮೋಟಿವೇಶನ್ ಆಗುತ್ತೆ ವಿಡಿಯೋ ಮಾಡೋದಕ್ಕೆ. ಅದಕ್ಕೋಸ್ಕರನೇ ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ thank you.